ಕಳೆದ ಒಂದು ವರ್ಷದಲ್ಲಿ ಕರ್ನಾಟಕ ರಾಜ್ಯ ದಿವಾಳಿ ಆಗ್ತಾ ಇದೆ, ಲಿಟ್ರಲಿ ದಿವಾಳಿ ಆಗ್ತಾ ಇದೆ. ಪಗಾರ ಕೊಡೋ ಸ್ಥಿತಿಯಲ್ಲಿ ಕೂಡ ಇಲ್ಲ. ಇದನ್ನು ತುಂಬಾ ದಿವಸ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕೊನೆಗೂ ಉಳಿಯೋದು ಮೋದಿ ಗ್ಯಾರಂಟಿ ಮಾತ್ರ. ಮುರುಕುರಾಮಯ್ಯನ ಗ್ಯಾರಂಟಿ ಉಳಿಯುವುದಿಲ್ಲ. ಅದು ಸುಳ್ಳೇ, ಅದು ಸುಳ್ಳು. ಅಸೆಂಬ್ಲಿಯಲ್ಲಿ ಮಾತಾಡಿದ್ ಕೇಳಿದಿರಾ Siddaramaiah? ಚುನಾವಣೆಯಲ್ಲಿ ಹೇಳ್ತೀವಪ್ಪ, ಹೇಳಿದ್ದೆಲ್ಲ ಮಾಡಕ್ಕಾಗ್ತದ ಹೇಳಿದ್ನಲ್ವಾ? ಆ ಇದೇ ಭಾಷೆಯಲ್ಲಿ ಹೇಳಿದ್ನಲ್ವಾ? ಚುನಾವಣೆ ಸಂದರ್ಭದಲ್ಲಿ ಹೇಳ್ತೀವಪ್ಪ, ಹೇಳಿದ್ದೆಲ್ಲ ಮಾಡಕ್ಕಾಯ್ತದ? ಆ
ಎಲ್ಲಿಂದ ತರಲಿ?
ಹಾ ದುಡ್ಡು ಎಲ್ಲಿಂದ ತರೋದು? ಅರ್ಥ ಮಾಡ್ಕೋಬೇಕು ಸ್ವಾಮಿ, ಬುದ್ಧಿವಂತ ಜನ ಅರ್ಥ ಮಾಡ್ಕೋಬೇಕು. ಅವರ ನಾಟಕದ ಭಾಷಣಗಳಿಗೆ ಯಾವತ್ತೂ ಮರಳಾಗಬಾರ್ದು. ವೇದನೆಯನ್ನು ಹೇಳ್ಕೊಂಡಿದ್ದಾರೆ, ಸ್ಥಿತಿಯನ್ನು ಹೇಳ್ಕೊಂಡಿದ್ದಾರೆ, ಇದನ್ನು ಒಪ್ಕೋಬೇಕು. ಕರ್ನಾಟಕ ದಿವಾಳಿ ಆಗ್ತಾ ಇದೆ, ಅಭಿವೃದ್ಧಿ ಇಲ್ಲ ಕಣ್ರಿ ಅಂತ ಇದು ಪರಿಸ್ಥಿತಿ. ಪಾರ್ಲಿಮೆಂಟ್ ಚುನಾವಣೆ ಮುಗಿದ್ರೆ ನಂತರದಲ್ಲಿ ಆಮೇಲೆ ಹೇಳ್ತೀನಿ, ಹೊಸ ಅಧ್ಯಾಯ ಶುರುವಾಗುತ್ತೆ. ಈ ಸದ್ಯಕ್ಕೆ ಇದು ಮುಗಿಲಿ. ಕಾಂಗ್ರೆಸ್ ಮುರಿದ ಮನೆ ಆಗತ್ತೆ. ಇವತ್ತು ಭವಿಷ್ಯ ಹೇಳ್ತೀನಿ ಅಂತ ಭಾವಿಸ್ಕೋಬೇಡ್ರಿ, ಕಾಂಗ್ರೆಸ್ ಮುರಿದ ಮನೆ ಆಗತ್ತೆ.